Hi friends, welcome to my channel. UNESCO ಪಾರಂಪರಿಕ ಪಟ್ಟಿಗೆ ಸೇರಿದ ಭಾರತದ ಸ್ಥಳಗಳು. ಮೊದಲನೆಯದಾಗಿ ಆಗ್ರಾ ಕೋಟೆ, ಉತ್ತರ ಪ್ರದೇಶ್. ಅಜಂತಾ ಗುಹೆಗಳು, ಮಹಾರಾಷ್ಟ್ರ. ಎಲ್ಲೋರಾ ಗುಹೆಗಳು, ಮಹಾರಾಷ್ಟ್ರ. ತಾಜ್ ಮಹಲ್, ಉತ್ತರ ಪ್ರದೇಶ್. ಮಹಾಬಲಿಪುರಂನ ಸ್ಮಾರಕಗಳು, ತಮಿಳುನಾಡು. ಕೊನಾರ್ಕದ ಸೂರ್ಯ ದೇವಾಲಯ, ಒರಿಸ್ಸಾ. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ, ಅಸ್ಸಾಂ. ಭರತಪುರದ ರಾಷ್ಟ್ರೀಯ ಉದ್ಯಾನವನ, ರಾಜಸ್ಥಾನ್. ಮಾನಸ ವನ್ಯಾಶ್ರಮ, ರಾಜಸ್ಥಾನ್. ಗೋವಾದ ಚರ್ಚುಗಳು ಮತ್ತು ಸನ್ಯಾಸಿನಿ ಮಠಗಳು, ಗೋವಾ. ಫತೇಪುರ ಸಿಕ್ರಿ, ಉತ್ತರ ಪ್ರದೇಶ್. ಖಜುರಾಹೋ ಸ್ಮಾರಕ ಸಮೂಹ, ಮಧ್ಯಪ್ರದೇಶ್. ಹಂಪಿ, ಕರ್ನಾಟಕ. ಎಲಿಫೆಂಟಾ ಗುಹೆಗಳು, ಮಹಾರಾಷ್ಟ್ರ. ಚೋಳರ ಕಾಲದ ದೇವಾಲಯ, ತಮಿಳುನಾಡು. ಪಟ್ಟದಕಲ್ಲು, ಕರ್ನಾಟಕ. ಸುಂದರ್ಬನ್ ರಾಷ್ಟ್ರೀಯ ಉದ್ಯಾನವನ, ಉತ್ತರಾಂಚಲ್. ಸಾಂಚಿಯ ಬೌದ್ಧ ಸ್ಮಾರಕಗಳು, ಮಧ್ಯಪ್ರದೇಶ್. ಹುಮಾಯೂನನ ಗೋರಿ, ದೆಹಲಿ. ಕುತುಬ್ ಮಿನಾರ್, ದೆಹಲಿ. ಡಾರ್ಜಿಲಿಂಗ್ ಹಿಮಾಲಯನ್ ರೈಲ್ವೆ, ಪಶ್ಚಿಮ ಬಂಗಾಳ. ಬುದ್ಧಗಯಾದ ಮಹಾಬೋಧಿ ದೇವಾಲಯ, ಬಿಹಾರ್.
ಭೀಂಬೆಟ್ಕಾದ ಕಲ್ಲಿನ ರಕ್ಷಕಗಳು, ಮಧ್ಯಪ್ರದೇಶ್. ಚಂಪನಾರ್ ಪಾವಗಢ್ ಪ್ರಾಚೀನ ಶೋಧನಾ ಪಾರ್ಕ್, ಗುಜರಾತ್. ಛತ್ರಪತಿ ಶಿವಾಜಿ ರೈಲ್ವೆ ನಿಲ್ದಾಣ, ಮಹಾರಾಷ್ಟ್ರ. ನೀಲಗಿರಿ ಪ್ರದೇಶ ರೈಲ್ವೆ, ತಮಿಳುನಾಡು. ಕೆಂಪುಕೋಟೆ ಸಂಕೀರ್ಣ, ದೆಹಲಿ. ಜಂತರ್ ಮಂತರ್, ಜೈಪುರ್, ರಾಜಸ್ಥಾನ್. ಪಶ್ಚಿಮ ಘಟ್ಟಗಳು, ಮಹಾರಾಷ್ಟ್ರ, ತಮಿಳುನಾಡು, ಕರ್ನಾಟಕ, ಕೇರಳ. ರಾಜಸ್ಥಾನದ ಬೆಟ್ಟದ ಕೋಟೆಗಳು, ರಾಜಸ್ಥಾನ್. ಗುಜರಾತ್ನ ಪಟಾನ್ನಲ್ಲಿರುವ ರಾಣಿ ಕಿ ವಾವ್, ರಾಜಸ್ಥಾನ್. ಗ್ರೇಟ್ ಹಿಮಾಲಯನ್ ರಾಷ್ಟ್ರೀಯ ಉದ್ಯಾನವನ ಸಂರಕ್ಷಣಾ ಪ್ರದೇಶ, ಹಿಮಾಲಯ ಪ್ರದೇಶ. ಬಿಹಾರದ ನಳಂದಾದಲ್ಲಿರುವ ನಳಂದ ಮಹಾವಿಹಾರದ ಪುರಾತತ್ವ ಸ್ಥಳ, ಬಿಹಾರ್. ಖಾಂಗ್ ಚಂಡ್ ಜೋಂಗ್ ರಾಷ್ಟ್ರೀಯ ಉದ್ಯಾನವನ, ಸಿಕ್ಕಿಂ. ಲೆ ಕಾರ್ಬುಸಿಯರ್ ಅವರ ವಾಸ್ತುಶಿಲ್ಪದ ಕೆಲಸ ಆಧುನಿಕ ಚಳುವಳಿಗೆ ಅತ್ಯುತ್ತಮ ಕೊಡುಗೆ, ಚಂಡೀಗಢ. ಅಹಮದಾಬಾದ್ ಐತಿಹಾಸಿಕ ನಗರ, ಗುಜರಾತ್. ಮುಂಬೈನ ವಿಕ್ಟೋರಿಯನ್ ಗೋಥಿಕ್ ಮತ್ತು ಆರ್ಟ್ಸ್ ಡೆಕೋ ಎನ್ಸೆಂಬಲ್ಸ್, ಮಹಾರಾಷ್ಟ್ರ. ಜೈಪುರ ನಗರ, ರಾಜಸ್ಥಾನ್. ಕಾಕತೀಯ ರುದ್ರೇಶ್ವರ ದೇವಸ್ಥಾನ, ತೆಲಂಗಾಣ. ಧೋಲವೀರ, ಗುಜರಾತ್. ಶಾಂತಿನಿಕೇತನ, ಪಶ್ಚಿಮ ಬಂಗಾಳ. ಹೊಯ್ಸಳರ ಪವಿತ್ರ ಮೇಳಗಳು, ಕರ್ನಾಟಕ. ಮೊಯ್ದಮ್ಸ್ ಅಹೋಮ್ ರಾಜವಂಶದ ದಿಬ್ಬ ಸಮಾಧಿ ವ್ಯವಸ್ಥೆ, ಅಸ್ಸಾಂ. ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಪ್ರತಿದಿನ ಬರುತ್ತಿರುವ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ ಸಪೋರ್ಟ್ ಮಾಡಿ.
ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಬೆಲ್ ಬಟನ್ ಒತ್ತಿ ಆಲ್ ಎಂದು ಕ್ಲಿಕ್ ಮಾಡಿ. Thank you.